ನಮಸ್ಕಾರ. ರಾತ್ರಿ ಪಕ್ಕನೆ ಎಚ್ಚರವಾಯಿತು ಜಾನಕಿಗೆ. ಕಣ್ತೆರೆದಾಗ ಮಂದ ಬೆಳಕಿನಲ್ಲಿ ಸುಖನಿದ್ರೆಯಲ್ಲಿದ್ದ ರಾಯರ ಮುಖ ಕಾಣಿಸಿತ್ತು. ಹಲ್ಲಿನ ಸೆಟ್ ಇಡದ ಕಾರಣ ಕೆನ್ನೆ ಒಳಗೆ ಹೋಗಿ ಹುಲುಸಾಗಿ ಬೆಳೆದ ತರಿತರಿ ಗಡ್ಡದಿಂದಾಗಿ ಮುಖ ಕಣಿವೆ ಪ್ರದೇಶದಲ್ಲಿ ಬೆಳೆದ ಹುಲ್ಲುಗಾವಲಿನಂತಿತ್ತು. ಒಂದು ಗಳಿಗೆ ಉಸಿರಾಡುತ್ತಿದ್ದಾರೋ ಇಲ್ಲವೋ ಎನ್ನುವ ಅನುಮಾನ ಬಂದಾಗ ಮಾನಿಟರ್ನತ್ತ ದೃಷ್ಟಿ ಹೋಯಿತು. ಅದರಲ್ಲಿದ್ದ ಗೆರೆಯು ಅಲುಗಾಡಿಕೊಂಡು ಮುಂದೋಡುವುದನ್ನು ಕಂಡಾಗ ರಾಯರು ಬದುಕಿದ್ದು ಖಾತ್ರಿಯಾಯಿತು. ಕೂಡಲೇ ಹಾಲಿಗೆ ಎರಡು ನಿದ್ರೆ ಮಾತ್ರೆ ಹಾಕಿಕೊಟ್ಟಿದ್ದು ನೆನಪಾಯಿತು. ಡಾಕ್ಟರ್ ಜಾಸ್ತಿ ನಿದ್ದೆ ಮಾತ್ರೆ ಹಾಕಬೇಡಿ ಎಂದಿದ್ರು. ಇತ್ತೀಚೆಗೆ ರಾಯರು ಪದೇ ಪದೇ ಏಳುವುದು ಜಾಸ್ತಿ ಆದಾಗ ಎರಡೆರಡು ನಿದ್ರೆ ಮಾತ್ರೆ ಕೊಟ್ಟು ಮಲಗಿಸುತ್ತಿದ್ದರು. ರಾಯರ ಹೊದಿಕೆಯನ್ನು ಸರಿಪಡಿಸಿ ಬಾತ್ರೂಮ್ಗೆ ತೆರಳಿದರು. ಫ್ಲಶ್ ಮಾಡುವಾಗ ಬೇಡವೆಂದರೂ ಕಣ್ಣು ಸಿಂಕಿನ ಮೇಲಿದ್ದ ಕನ್ನಡಿಯತ್ತ ಹೋಯಿತು. ಕೆದರಿದ ತಲೆಕೂದಲ ಮಧ್ಯದಲ್ಲಿ ಹುದುಗಿದ ಮುಖ. ಅದರಲ್ಲೊಂದು ಕೆಂಪು ದೊಡ್ಡದಾದ ಮೊಡವೆ ಕಾಣಿಸಿತು. ಕಳೆದ ವಾರ ಮನೆಗೆ ಬಂದಿದ್ದ ಮಿಸೆಸ್ ಅರ್ಚನಾ ದಿವಾಕರ್ ಹೇಳಿದ ಮಾತು ನೆನಪಾಯಿತು. ನಿಮಗೆ ಎಷ್ಟು ವರ್ಷವಾಯ್ತಂತ ಕೇಳಬಹುದೇ? ಯಾವ ಸ್ಕಿನ್ ಕೇರ್ ಉಪಯೋಗಿಸ್ತೀರಾ? ಫಿಗರ್ ಹೇಗೆ ಮೇಂಟೈನ್ ಮಾಡ್ತೀರಾ? ಹೇಳಬೇಕಂತ ಒತ್ತಾಯ ಏನಿಲ್ಲ ಎಂದಿದ್ರು ದೀರ್ಘವಾಗಿ ನೋಡುತ್ತಾ. ದಿವಾಕರ್ ಕೂಡಲೇ 35 ದಾಟಿಲ್ಲ ಅಲ್ವಾ ಮೇಡಮ್ ಎಂದವರು ಹೆಂಡತಿಯತ್ತ ತಿರುಗಿ, ನಿನ್ನ ಥರ ಕ್ಯಾಂಡಿ ಕ್ರಶ್ ಆಡ್ತಾ ಕೂತ್ಕೊಳ್ಳಲ್ಲ ಬಿಡು. ಯೋಗ ಧ್ಯಾನ ಎಲ್ಲ ಮಾಡಿಕೊಂಡಿರ್ತಾರೆ, ಅದಕ್ಕೆ ಫಿಟ್ ಆ್ಯಂಡ್ ಫೈನ್ ಎನ್ನುತ್ತಿದ್ದವರ ದೃಷ್ಟಿ ಜಾನಕಿಯ ಸೊಂಟವನ್ನೇ ಅಳೆಯುತ್ತಿತ್ತು. ಸಿಂಕಿನಲ್ಲಿ ಮುಖ ತೊಳೆದುಕೊಂಡು ಕೆದರಿದ ಕೂದಲನ್ನು ಗಂಟು ಕಟ್ಟುತ್ತಿದ್ದಂತೆ ರಾಯರ ಕಪಾಟಿನಲ್ಲಿ ಕಂಡ ಬ್ಯಾಂಕ್ ಡೆಪಾಸಿಟ್ ರಿಸಿಟ್ಗಳು ನೆನಪಾದವು. ರಾಯರ ಕಪಾಟನ್ನು ದಿನಕ್ಕೆ ಒಂದು ಬಾರಿಯಾದರೂ ತೆಗೆದಿದ್ದರೂ ಕಾಗದ ಪತ್ರಗಳನ್ನು ನೋಡಲು ಹೋಗಿರಲಿಲ್ಲ. ಜಾನಕಿ 2 ದಿನಗಳ ಹಿಂದೆ ಕಪಾಟಿನ ಮೇಲೆ ಅರೆಯಲ್ಲಿ ಸಾಕಷ್ಟು ದೊಡ್ಡದಾದ ನೀಲಿ ಬಣ್ಣದ ಪ್ಲಾಸ್ಟಿಕ್ ಫೋಲ್ಡರ್ ಆಕರ್ಷಿಸಿತು. ಜಾನಕಿ ಸಾಕಷ್ಟು ಧೂಳು ಮೆತ್ತಿರುವ ಫೋಲ್ಡರ್ ತೆರೆದಾಗ ಅದರ ತುಂಬ ಬ್ಯಾಂಕ್ ಡೆಪಾಸಿಟ್ ರಸೀದಿಗಳು ಕಾಣಿಸಿದವು. ಪ್ರತಿಯೊಂದು ಹತ್ತಿಪ್ಪತ್ತು ಲಕ್ಷಗಳದ್ದು. ಸ್ವಂತ ಗಾರ್ಮೆಂಟ್ ಫ್ಯಾಕ್ಟರಿ ಇರುವ ರಾಯರ ಹೆಸರಿನಲ್ಲಿ ಇಷ್ಟೊಂದು ಹಣವಿರುವುದು ಆಶ್ಚರ್ಯವಲ್ಲ. ಒಂದು ಥರದ ಹೆಮ್ಮೆ ಎನಿಸಿತು ಜಾನಕಿಗೆ. ಪಕ್ಕನೆ ಕೆಳಗೆ ಬಿದ್ದ ರಸೀದಿಯೊಂದನ್ನು ಮೇಲೆತ್ತುವಾಗ ನಾಮಿನಿಯ ಕೆಳಗೆ ಅನಿರುದ್ಧನ ಹೆಸರು ಕಾಣಿಸಿತು. ಕೂಡಲೇ ಎಲ್ಲ ರಿಸೀಟುಗಳ ಮೇಲಿರುವ ನಾಮಿನಿಯ ಮೇಲೆ ಕಣ್ಣಾಡಿಸಿದರು. ಅನಿರುದ್ಧ್, ಅವಿನಾಶ್, ಆಶಾರ ಹೆಸರು.
ಜಾನಕಿ ಹೆಸರಿನಲ್ಲಿ ಒಂದೆರಡು ಡೆಪಾಸಿಟ್ಗಳು ಮಾತ್ರ. ಅಂದರೆ ರಾಯರು ತಮ್ಮ ಎಲ್ಲ ಬ್ಯಾಂಕ್ ಡೆಪಾಸಿಟ್ಗಳಿಗೆ ಮಕ್ಕಳನ್ನು ನಾಮಿನಿಯಾಗಿ ಮಾಡಿದ್ದಾರೆ. ಅದೇ ಹೆಂಡತಿಯಾದ ತನಗೆ ಬರೀ ಹತ್ತಿಪ್ಪತ್ತು ಲಕ್ಷಗಳು, ಫ್ಯಾಕ್ಟ್ರಿ, ತೋಟ, ಬಾಡಿಗೆಗೆ ಕೊಟ್ಟ ಅಂಗಡಿ ಕೋಣೆಗಳು ಎನ್ನುತ್ತಾ ಆದಾಯ ತರುವ ಪ್ರಾಪರ್ಟಿ ಸಾಕಷ್ಟಿದ್ದರೂ ಎಲ್ಲವನ್ನೂ ಮಕ್ಕಳಿಗೆ ಬರೆದುಕೊಟ್ಟಾಗಿತ್ತು. ಇನ್ನು ಉಳಿದಿರುವುದು ಈ ಮನೆ ಮತ್ತು ಬ್ಯಾಂಕ್ ಡೆಪಾಸಿಟ್ಗಳು. ಅಲ್ಲೂ ಮಕ್ಕಳ ಹೆಸರುಗಳೇ. ಇನ್ನು ಮನೆ ಯಾರ ಹೆಸರಿಗಿದೆಯೋ? ಯಾವುದೂ ಶಾಶ್ವತವಲ್ಲ ಎನಿಸಿ ಪಕ್ಕನೆ ನಿಂತ ನೆಲವೇ ಅಲುಗಾಡಿದಂತಾಯಿತು. ಕೊರೋನಾ ಬಂದು ಆಸ್ಪತ್ರೆ ಸೇರಿ ಒಂದು ತಿಂಗಳು ಐಸಿಯುನಲ್ಲಿದ್ದು ಬಂದ ರಘುರಾಮರಾಯರು ಮನೆಗೆ ಬಂದರೂ ಹಾಸಿಗೆ ಹಿಡಿದಿದ್ದರು. ಮಲಗಿದ್ದಲ್ಲೇ ಕೈಕಾಲು ಆಡಿಸ್ತಿದ್ರು. ಆದರೆ ಎದ್ದು ಓಡಲಾಗುತ್ತಿರಲಿಲ್ಲ. ಮಾತನಾಡುತ್ತಿದ್ದರೂ ಅಸ್ಪಷ್ಟ ಮಾತುಗಳು. ಹಣಕ್ಕೇನು ಕೊರತೆ ಇಲ್ಲದ ರಾಯರ ಬೆಡ್ರೂಮ್ಗೆ ಆಕ್ಸಿಜನ್ ಸಿಲಿಂಡರ್, ECG ಮಿಷಿನ್ಗಳು ಬಂದು ರಾಯರ ಕೋಣೆಯೇ ಆಸ್ಪತ್ರೆಯಾಯಿತು. ಕ್ಷಣ ಕ್ಷಣಕ್ಕೂ ರಾಯರ ಹೃದಯದ ಬಡಿತ, BP, ECG ಎಲ್ಲವೂ ಅರಿಯುತ್ತಿತ್ತು. ಅಲ್ಲದೆ 2 ದಿನಕ್ಕೊಮ್ಮೆ ಡಾಕ್ಟರ್ ಬಂದು ಪರೀಕ್ಷಿಸುತ್ತಿದ್ದರು. ಇಷ್ಟೆಲ್ಲ ಇದ್ದರೂ ರಾಯರು ಚೇತರಿಸಿಕೊಳ್ಳಲಿಲ್ಲ. ಇದ್ದರೂ ಇಲ್ಲದಂತೆ, ಆದರೆ ಇಲ್ಲ ಎನ್ನುವಂತೆಯೂ ಹೇಳುವಂತಿಲ್ಲ. ರಾಯರನ್ನು ನೋಡಿಕೊಳ್ಳಲು ಹೋಮ್ ನರ್ಸ್ ಒಬ್ಬನಿದ್ದ. 3-4 ತಿಂಗಳು ಕಳೆಯುತ್ತಿದ್ದಂತೆ ಊರಿಗೆ ಹೋಗುತ್ತೇನೆಂದು ಹೋದವ ಮತ್ತೆ ತಿರುಗಿ ಬರಲಿಲ್ಲ. ಜಾನಕಿಯೇ ರಘುರಾಮರಾಯರನ್ನು ನೋಡಿಕೊಳ್ಳುವ ಜವಾಬ್ದಾರಿ ಹೊತ್ತರು. ಮಕ್ಕಳು ನಿರಾಳವಾದರು. ಹಾಸಿಗೆಗೆ ತಲೆ ಕೊಡುತ್ತಿದ್ದಂತೆ ಮತ್ತೆ ಡೆಪಾಸಿಟ್ ರಸೀದಿಗಳ ನೆನಪು ಬಂತು. ನನ್ನದಾಗಿ ಏನಿದೆ ಇಲ್ಲಿ? ರಾಯರು ತೀರಿಕೊಂಡರೆ ನಾನು ಅನಾಥಳಾದಂತೆ ಎನ್ನುವ ಅನುಮಾನ ಬಂತು. ಒಂದೇ ಕ್ಷಣ ಮನಸ್ಸು ಛೇ, ಎಂಥ ಆಲೋಚನೆ ಮಾಡುತ್ತಿದ್ದಿ, ದೇವರಂಥ ಮಕ್ಕಳಿದ್ದಾರಲ್ಲ ಎಂದು ಅವಳನ್ನು ಸುಮ್ಮನಾಗಿಸಿತು. ಮಗಳಿಗೆ ಮದುವೆಯಾಗಿ ಪೂನಾದಲ್ಲಿದ್ದಾಳೆ. ಗಂಡು ಮಕ್ಕಳಿಗೆ ಮದುವೆಯಾಗಿ ಅದೇ ಊರಿನಲ್ಲಿ ಬೇರೆ ಮನೆ ಮಾಡಿಕೊಂಡಿದ್ದರೂ ಆಗಾಗ ಬಂದು ಹೋಗಿ ಮಾಡಿಕೊಂಡಿದ್ದರು. ಮೊನ್ನೆ ಜಾನಕಿಯ ಹುಟ್ಟಿದ ಹಬ್ಬಕ್ಕೆ ಮಗಳು ಆಶಾ ಕೆಂಪು ಮೈಸೂರು ಸಿಲ್ಕ್ ಸಾರಿ ಕೊಡಿಸಿದ್ದರೆ ಮಗ ಅನಿರುದ್ಧ ಸರ್ಪ್ರೈಸ್ ಪಾರ್ಟಿ ಇಟ್ಟುಕೊಂಡಿದ್ದ. ಆದರೂ ರಾಯರು ಹೀಗೇಕೆ ಮಾಡಿದರು? ಕಟ್ಟಿಕೊಂಡ ಹೆಂಡತಿಗೆ ಏನೂ ಇಲ್ಲದಂತೆ ಮಾಡುವುದೇ? ತನಗಾಗಿ ಸರ್ಪ್ರೈಸ್ ಏನಾದರೂ ಇಟ್ಟಿರಬಹುದು ಎನಿಸಿದಾಗ ಮನಸ್ಸು ನಿರಾಳವಾಯಿತು. ನೆಮ್ಮದಿ ಸಿಕ್ಕ ಮನಸ್ಸಿಗೆ ನಿದ್ರಾದೇವಿ ಆವರಿಸಿದಳು. ಬೆಳಿಗ್ಗೆ ರಾಯರ ಹೃದಯದ ಬಡಿತ ಏರಿಳಿತವಾಗುತ್ತಿರಬೇಕು. ಮಾನಿಟರ್ನಲ್ಲಿರುವ ಗೆರೆಗಳು ವಿಪರೀತವಾಗಿ ಮೇಲೆ ಕೆಳಗಿಳಿಯುತ್ತಿತ್ತು. ಕಾಫಿ ಕುಡಿಸಲು ನೋಡಿದಾಗ ವಾಂತಿ ಮಾಡಿಕೊಂಡರು. ಜಾನಕಿ ಕೂಡಲೇ ಡಾಕ್ಟರಿಗೆ ಮಕ್ಕಳಿಗೆ ಫೋನ್ ಮಾಡಿ ಬರಲು ಹೇಳಿದರು. ಅವರನ್ನು ಪರೀಕ್ಷಿಸಿದ ಡಾಕ್ಟರ್ ರಾಯರ ಜೀವನಕ್ಕೆ ಹೆಚ್ಚೆಂದರೆ ಒಂದೆರಡು ದಿನಗಳ ಗಡುವು ಕೊಟ್ಟರು.
ಇಷ್ಟು ದಿನ ರಾಯರು ಮಲಗಿದ್ದರು, ಆಸರೆಯಾಗಿದ್ದರು. ಅವರ ಚಾಕ್ರಿಯೇ ಜೀವನದ ಗುರಿಯಾಗಿತ್ತು. ದೇವರ ಕೋಣೆ ತಪಸ್ಸಿನ ತಾಣವೆಂಬಂತಿತ್ತು. ಆದರೀಗ ಮುಂದೇನು ಎನ್ನುವ ಪ್ರಶ್ನೆ ಮತ್ತೆ ಮತ್ತೆ ಜಾನಕಿಯನ್ನು ಕಾಡಿತು. ಪದೇ ಪದೇ ಕಣ್ಣು ಮಾನಿಟರ್ ನೋಡುತ್ತಿತ್ತು. ಗಂಡು ಮಕ್ಕಳು ಅಂದು ಅವರವರ ಮನೆಗೆ ತೆರಳದೆ ಅಲ್ಲೇ ಇದ್ದರು. ರಾತ್ರಿ ಅವಿನಾಶ್ ಫೋನ್ನಲ್ಲಿ ಯಾರ ಹತ್ತಿರವೋ ಮಾತನಾಡುತ್ತಿದ್ದ. ಜಾನಕಿ ರಾಯರ ಹತ್ತಿರವಿದ್ದರೂ ಮಾತು ಸ್ಪಷ್ಟವಾಗಿರಲಿಲ್ಲ. ಆಶಾಳ ಹತ್ತಿರವೇ ಮಾತನಾಡುತ್ತಿದ್ದಿರಬೇಕು. ಅವಳು ನಾಳೆ ಬೆಳಿಗ್ಗೆ ಹೊರಟು ಬರುತ್ತೇನೆ, ಹೆದರ್ಕೊಳ್ಬೇಡಿ ಮಮ್ಮಿ ಎಂದಳಲ್ಲವೇ. ಅವಿನಾಶ್ ಸಿಗ್ನಲ್ ಸಿಗುತ್ತಿಲ್ಲವೆಂದು ಇತ್ತ ಬಂದಿರಬೇಕು. ಈಗ ಸ್ವರ ಸ್ಪಷ್ಟವಾಗಿ ಕೇಳಿಸಿತು. ಅದೇ ಆಶಾ, ಶ್ರೀಪತಿರಾಯರು. ಎಲ್ಲಿದೆ ಮಾನವತೆಗೆ ಬೆಲೆ ಎನಿಸಿತು. ಅತ್ತಲಿಂದ ಆಶಾ ಏನು ಹೇಳಿದಳೋ? ಅವಿನಾಶ್ ಸ್ವರ ಮತ್ತೆ ಕೇಳಿಸಿತು. ಮಮ್ಮಿ ಮದುವೆಗೆ ಒಪ್ಪದೆ ಏನು ಮಾಡ್ತಾರೆ? ಮಮ್ಮಿಗೆ ಮದುವೆ ಮಾಡಿಕೊಳ್ಳುವುದು ಹೇಗೋ ರೂಢಿಯಾಗಿ ಬಿಟ್ಟಿದೆ. ಶ್ರೀಪತಿ ರಾಯರಿಗೂ ಸಾಕಷ್ಟು ಪ್ರಾಪರ್ಟಿ, ಮನೆ, ಕಾರು ಎಲ್ಲವೂ ಇದೆ. ಮತ್ತೊಂದು ಸಂಬಂಧ ಅಷ್ಟೆ. ಮಮ್ಮಿಗೆ ಹೊಂದಿಕೊಳ್ಳಲು 4 ದಿನ ಕಷ್ಟವಾಗಬಹುದು. ಎಲ್ಲವೂ ನಾವು ರೂಢಿ ಮಾಡಿಕೊಂಡಂತೆ ಅಲ್ವಾ? ಮಗ ತಾಯಿಯ ಮದುವೆಯನ್ನು ವ್ಯವಹಾರದಂತೆ ಕುದುರಿಸಲು ಹೊರಟಿದ್ದಾನೆ. ಲೋಕದಲ್ಲಿ ಹೀಗೂ ನಡೆಯುತ್ತದೆಯಾ? ಕಡೆಗೆ ಸ್ವಂತ ಮಗನಾಗಿದ್ರೆ ಹೀಗೆ ಮಾಡ್ತಿದ್ನಾ ಎನ್ನುವ ಪ್ರಶ್ನೆಯು ಮನಸ್ಸಿನಲ್ಲಿ ಸುಳಿಯಿತು. 8 ವರ್ಷಗಳ ಕೆಳಗೆ ತಾನು ಈ ಮನೆಗೆ ಮದುವೆಯಾಗಿ ಬಂದಾಗ ಆಶಳಿಗೆ ಮದುವೆಗೆ ಗಂಡು ಹುಡುಕ್ತಿದ್ರು. ಅನಿರುದ್ಧ ಮತ್ತು ಅವಿನಾಶ್ ಎಂಜಿನಿಯರಿಂಗ್ ಓದುತ್ತಿದ್ದರು. ಅವರು ಚಿಕ್ಕಮ್ಮ ಎಂದು ಕರೆದಾಗ ಒಡಲಲ್ಲಿ ತಾಯ್ತನದ ಪ್ರೀತಿ ಜಾಗೃತವಾಗಿ, ಚಿಕ್ಕಮ್ಮ ಬೇಡ್ರೋ, ಅಮ್ಮ ಎಂದು ಕರೆಯಿರಿ ಎಂದು ಒತ್ತಾಯಿಸಿದರು ಜಾನಕಿ. ಮಕ್ಕಳು ಕ್ಲೋಸ್ ಆದರೂ ತಾಯಿಯ ಸ್ಥಾನ ಬೇರೊಬ್ಬರಿಗೆ ಕೊಡಲು ಒಪ್ಪಲಿಲ್ಲ. ಕಡೆಗೆ ಮಮ್ಮಿ ಎನ್ನುವ ಶಬ್ದಕ್ಕೆ ಸೆಟ್ಲಾದರು. ಮೀಸೆ ಬಂದ ಹುಡುಗರಾದರೇನಂತೆ, ಬಾಯಿ ತುಂಬ ಮಮ್ಮಿ ಎನ್ನುತ್ತಾ ಹಿಂದೆ ಮುಂದೆ ಸುತ್ತುತ್ತಿದ್ದರು. ಆಶಾಳು ದೂರ ನಿಲ್ಲದೆ ಹತ್ತಿರವಾಗಿದ್ದಳು. ಹೆರದಿದ್ದರೇನಂತೆ, ಹೊರದಿದ್ದರೇನಂತೆ, ಎಲ್ಲ ಮಕ್ಕಳ ಮದುವೆಯಲ್ಲೂ ರಾಯರೊಂದಿಗೆ ನಾನು ನಿಂತಿಲ್ವೇ? ಈಗ ರಾಯರನ್ನು ನೋಡಿಕೊಂಡಿಲ್ವೇ? ಎಷ್ಟೆಲ್ಲ ಪ್ರಾಪರ್ಟಿ ಇದ್ರೂ ಒಂದು ಜೀವ ಹೆಚ್ಚಾಯ್ತಾ ಇವರಿಗೆ? ಎಲ್ಲವೂ ಉತ್ತರವಿಲ್ಲದ ಪ್ರಶ್ನೆಗಳು. ಇನ್ನೆಂದೂ ಮದುವೆ ಎನ್ನುವ ವ್ಯವಹಾರದಲ್ಲಿ ಪಾಲ್ಗೊಳ್ಳಲಾರೆ ಎಂದು ಮನಸ್ಸು ಚೀರಿತು. ಕಣ್ಣೀರಿನಿಂದ ದಿಂಬು ಒದ್ದೆಯಾಗಿ ತಲೆ ತಣ್ಣಗಾದಾಗ ಜಾನಕಿಯ ಮನಸ್ಸು ಮೆಲುಕು ಹಾಕಿತ್ತು. ಶಾಂತರಾಮ್ ಮತ್ತು ಸುಂದರಮ್ಮ ದಂಪತಿಯ ಮೂರು ಹೆಣ್ಣು ಮಕ್ಕಳಲ್ಲಿ ದೊಡ್ಡವಳು ಜಾನಕಿ. ಎಲ್ಲರಿಗಿಂತ ಚೆಂದ, ತೆಳ್ಳಗೆ ಬೆಳ್ಳಗಿದ್ದು ನೋಡಿದವರು ಮತ್ತೊಮ್ಮೆ ತಿರುಗಿ ನೋಡುವಂತಿದ್ದಳು. ಆದರೆ ವಿದ್ಯೆ ದೂರವೇ ಉಳಿಯಿತು. ಕಷ್ಟಪಟ್ಟು 10ನೇ ಕ್ಲಾಸ್ನವರೆಗೆ ತಲುಪಿದವಳಿಗೆ SLC ಮಾತ್ರ ಯುದ್ಧಭೂಮಿಯಾಗಿ ಕಂಡು ಅದರಿಂದ ಪಾರಾಗಲು ಪರದಾಡಿದಳು. ಮನೆಯಲ್ಲಿ ಕೂತು 2 ವರ್ಷ ಪರೀಕ್ಷೆ ಕಟ್ಟಿ ಕಟ್ಟಿ ಕಡೆಗೆ ಸೋತು ಬಟ್ಟೆ ಅಂಗಡಿಗೆ ಕೆಲಸಕ್ಕೆ ಹೋಗಲು ಶುರು ಮಾಡಿದಳು. ಚೆಂದದ ಹುಡುಗಿಗೆ ಪಡ್ಡೆ ಹುಡುಗರ ಕಾಟ ಜಾಸ್ತಿ ಆದಾಗ ವರದಕ್ಷಿಣೆ ಬೇಡವೆಂದು ಬಂದ ಮಾರ್ಕೆಟಿಂಗ್ ಮ್ಯಾನೇಜರ್ ಸುರೇಶ್ನೊಡನೆ ಮದುವೆ ಮಾಡಿದರು. ಊಟಕ್ಕೆ ಕಷ್ಟ ಎನ್ನುವ ಮನೆಯಿಂದ ಸ್ವಂತ ಮನೆ, ಉಡಲು ಉಣ್ಣಲು ತೊಂದರೆ ಇಲ್ಲ ಎನ್ನುವ ಮನೆಗೆ ಬಂದಾಗ ಜಾನಕಿಯ ಸಂತೋಷಕ್ಕೆ ಪಾರವಿರಲಿಲ್ಲ. ಆದರೆ ಆ ಸಂತೋಷ ಹೆಚ್ಚು ದಿನ ಉಳಿಯಲಿಲ್ಲ. ಮದುವೆಯಾಗಿ 6 ತಿಂಗಳೊಳಗೆ ಸುರೇಶ್ ಹಾರ್ಟ್ ಅಟ್ಯಾಕ್ ಆಗಿ ತೀರಿಕೊಂಡ. ಸುರೇಶ್ ಹೃದ್ರೋಗಿ ಎಂದು ಗೊತ್ತಿದ್ದರೂ ಮುಚ್ಚಿಟ್ಟು ಮದುವೆ ಮಾಡಿದ ವಿಷಯ ಜಾನಕಿಗೆ ತಡವಾಗಿ ಸ್ವಲ್ಪ ಗೊತ್ತಾಯಿತು. ಮಗನನ್ನು ಕಳೆದುಕೊಳ್ಳುತ್ತಿದ್ದಂತೆ ಸೊಸೆಯನ್ನು ತವರಿಗಟ್ಟಿದ್ದರು ಸುರೇಶನ ಮನೆಯವರು. ಕಾಲ ಬದಲಾಗುತ್ತಾ ಹೆಚ್ಚು ಹೊತ್ತು ಬೇಕಾಗಲಿಲ್ಲ. ಸುರೇಶ್ನ ವರ್ಷಾಂತಿಕ ಕಳೆಯುತ್ತಿರಬೇಕಾದರೆ ಅವನ ಮನೆಯವರು ಮತ್ತೆ ಜಾನಕಿಯ ಮನೆಯ ಕದ ತಟ್ಟಿದರು. ಈ ಸಲ ಸುರೇಶ್ನ ತಮ್ಮ ಗಿರೀಶ್ನ ವಧುವಾಗಿ ಜಾನಕಿಯನ್ನು ಬಯಸಿದರು. ಜಾನಕಿಗೆ ಅವರ ಉದ್ದೇಶ ಕೂಡಲೇ ಅರ್ಥವಾಯಿತು. ಮದುವೆಯಲ್ಲಿ ಅವಳಿಗೆ ಹಾಕಿದ ಚಿನ್ನ ಇನ್ನೂ ಸುರೇಶ್ನ ಮನೆಯವರ ಕೈಯಲ್ಲಿತ್ತು. ವಿಧವೆಗೆ ಅವರ ಸ್ವಂತ ಮನೆಯಲ್ಲಿ ಪಾಲಿತ್ತು. ಅಲ್ಲದೆ ಗಿರೀಶ್ನಿಗೆ ಪೋಲಿಯೋ ಬಂದು ಒಂದು ಕಾಲು ದುರ್ಬಲವಾಗಿ ಕುಂಟಿಕೊಂಡು ನಡೆಯುತ್ತಿದ್ದರಿಂದ ಹುಡುಗಿ ಸಿಗುವುದು ಕಷ್ಟವಾಗುತ್ತಿತ್ತು. ಒಂದು ಕಲ್ಲಿನಿಂದ ಮೂರು ರೀತಿಯಲ್ಲಿ ಲಾಭ ಪಡೆಯುವ ಉದ್ದೇಶದಿಂದ ಅವಳ ಮನೆಯ ಬಾಗಿಲನ್ನು ತಟ್ಟಿದ್ದರು. ಜಾನಕಿಗೆ ಈ ವ್ಯವಹಾರದಲ್ಲಿ ಭಾಗಿಯಾಗುವುದು ಬೇಕಾಗಿರಲಿಲ್ಲ. ಒಂದು ಮದುವೆ ಕೊಟ್ಟ ಆಘಾತದಿಂದ ಹೊರಬರಲು ಒದ್ದಾಡುತ್ತಿರಬೇಕಾದರೆ ಮತ್ತೊಮ್ಮೆ ಅದೇ ಮನೆಗೆ ಸ್ವಾರ್ಥಕ್ಕಾಗಿ ಏನು ಮಾಡಲು ಹಿಂಜರಿಯದವರೊಡನೆ ಮತ್ತೊಮ್ಮೆ ಬದುಕುವುದೆಂದರೆ? ಆದರೆ ಅವಳ ದುಃಖ ಕಣ್ಣೀರಿಗೆ ಉತ್ತರವಾಗಿ, ಜೀವನದಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಮಾಡಬೇಕು ಕಣೆ, ಹಾಗೆ ನೋಡಿದರೆ ಎಲ್ಲರೂ ಸ್ವಾರ್ಥಿಗಳೇ ಎಂದು ಎಲ್ಲರೂ ಬುದ್ಧಿವಾದ ಹೇಳಿದವರೇ. ಇಂಥ ವಿಷಯದಲ್ಲಿ ಎಲ್ಲರ ವ್ಯವಹಾರ ಏಸಿಗೆ ಎನ್ನಿಸಿದರೂ ಮದುವೆಯಾದರೆ ಉಪದೇಶಗಳಾದರೂ ನಿಲ್ಲಬಹುದು ಎಂದುಕೊಂಡು ಸ್ಮಿತಪ್ರಜ್ಞೆಯನ್ನು ರೂಢಿಸಿಕೊಳ್ಳಲು ಪ್ರಯತ್ನಿಸುತ್ತಾ ಮತ್ತೆ ಹಸೆಮಣೆಗೇರಿದಳು. ಮತ್ತೆ ಮದುವೆಯ ನಾಟಕ ನಡೆಯಿತು. ಯಾವುದೇ ಕಾರಣದಿಂದ ಅವಳು ಗಿರೀಶ್ನನ್ನು ಮದುವೆಯಾಗಿದ್ದರೂ ಸಂಸಾರ ಹೆಚ್ಚು ಏರುತಗ್ಗುಗಳಿಲ್ಲದೆ ಸಾಗಿತು.
ಮದುವೆಯಾಗಿ 4 ವರ್ಷ ಕಳೆದರೂ ಮಕ್ಕಳಾಗದಾಗ ಪೂಜೆ ಪುನಸ್ಕಾರಗಳು, ಡಾಕ್ಟರ್ ಟೆಸ್ಟ್ಗಳು ಒಂದೊಂದಾಗಿ ನಡೆಯಿತು. ಗರ್ಭಕೋಶ ಹೇಗೋ ಡ್ಯಾಮೇಜ್ ಆಗಿದೆ, ಮಕ್ಕಳನ್ನು ಹೇರುವ ತಾಕತ್ ಅದಕ್ಕಿಲ್ಲ ಎಂದು ಡಾಕ್ಟರ್ರ ವಾಣಿ ಜಾನಕಿಯನ್ನು ನರಕಕ್ಕೆ ತಳ್ಳಿತ್ತು. ಜಾನಕಿಯೊಬ್ಬಳು ಹೂವು ಹಣ್ಣು ಬಿಡದ ಕ್ರೋಟನ್ ಗಿಡದಂತೆ ಎಂದು ತಿಳಿದ 3 ತಿಂಗಳೊಳಗೆ ಜಾನಕಿಯನ್ನು ತಾಯಿ ಮನೆಗೆ ತಳ್ಳಿದರು. 6 ತಿಂಗಳಲ್ಲಿ ಡೈವರ್ಸ್ ನೋಟಿಸ್ ಬಂತು. 1 ವರ್ಷದಲ್ಲಿ ಡೈವರ್ಸ್ ಆಯಿತು. ಈ ಸಲ ಸ್ವಲ್ಪ ಸಮಾಧಾನದ ವಿಷಯವೆಂದರೆ ಅಲ್ಪ ಸ್ವಲ್ಪ ಹಣ ಜೀವನಾಂಶವಾಗಿ ಸಿಕ್ಕಿತ್ತು. ಅದರಲ್ಲಿ ಮನೆಯವರು ತಂಗಿಯ ಮದುವೆ ಮಾಡಿಸಿದರು. ಒಟ್ಟಿನಲ್ಲಿ ಜಾನಕಿ ಬಾಳಿನ 32 ಸಂವತ್ಸರ ದಾಟುವುದರಲ್ಲಿ 2 ಸಲ ಮದುವೆಯಾಯಿತು. ಒಮ್ಮೆ ವೈಧವ್ಯದ ಪಟ್ಟ ಸಿಕ್ಕಿತ್ತು. ಕೊನೆಯದಾಗಿ ಸಿಕ್ಕಿದ ಪಟ್ಟ ಡೈವರ್ಸಿ. ಜಾನಕಿ ಮತ್ತೆ ಅದೇ ಬಟ್ಟೆ ಅಂಗಡಿಗೆ ಹೋಗಲು ಶುರು ಮಾಡಿದಳು. ಹೀಗೆ ಒಂದೆರಡು ವರ್ಷಗಳು ಕಳೆದವು. ಜೀವನವೆಂದರೆ ಹಲವಾರು ತಿರುವುಗಳು ಎನ್ನುವಂತಿದ್ದ ಜಾನಕಿಯ ಜೀವನ ಮತ್ತೊಂದು ದಿಕ್ಕಿನತ್ತ ತಿರುಗಿತು. ಒಂದು ದಿನ ಅವರ ಪಕ್ಕದ ಮನೆಯ ಲಕ್ಷ್ಮಮ್ಮ ಅತ್ತಿತ್ತ ನೋಡುತ್ತಾ ಸುಂದರಮ್ಮನೊಡನೆ, ರಘುರಾಮರಾಯರು ಗೊತ್ತಲ್ವಾ? ಅದೇ ಊರಿನ ದೊಡ್ಡ ಗಾರ್ಮೆಂಟ್ ಫ್ಯಾಕ್ಟರಿಯ ಓನರ್. ನಮ್ಮ ವೆಂಕಟರಮಣ ದೇವಸ್ಥಾನದ ಜೀರ್ಣೋದ್ಧಾರಕ್ಕೂ ಅವರೇ ದುಡ್ಡು ಕೊಟ್ಟಿದ್ದಂತೆ. ಇತ್ತೀಚೆಗೆ ನಾನು ಅವರ ಮನೆ ಅಡುಗೆ ಕೆಲಸಕ್ಕೆ ಸೇರಿಕೊಂಡಿದ್ದೀನಿ. ರಘುರಾಮರಾಯರ ಹೆಂಡತಿ ಕ್ಯಾನ್ಸರ್ ಬಂದು ತೀರಿಕೊಂಡು ವರ್ಷವಾಗ್ತಾ ಬಂತು. ಸರಿಯಾದ ಸಂಬಂಧ ಸಿಕ್ಕಿದ್ರೆ ಮತ್ತೊಂದು ಮದುವೆ ಆಗ್ತಾರಂತೆ. ಅವರನ್ನು ನೋಡಿದಾಗಲೆಲ್ಲ ನಮ್ಮ ಜಾನಕಿಯ ನೆನಪಾಗುತ್ತದಪ್ಪ. ಮಕ್ಕಳು ದೊಡ್ಡವರು ಆದ್ರೇನಾಯಿತು, ಜಾನಕಿಗೆ ಅವರೇ ಸರಿಯಾದ ವರ ಎನಿಸ್ತದೆ. ನಿಮ್ಮ ಬಗ್ಗೆ ಹೇಳಲೇ ಎಂದರು. ಅಲ್ಲ, ಅಷ್ಟು ದೊಡ್ಡ ಮನುಷ್ಯರು ನಮ್ಮ ಸಂಬಂಧ ಬೆಳೆಸಲು ಒಪ್ಪುವರೆ? ಅಲ್ಲದೆ ಅವರ ವಯಸ್ಸು ಜಾಸ್ತಿ ಆಯಿತು ಏನೋ. ನಮ್ಮ ಜಾನಕಿಗಿನ್ನೂ ವಯಸ್ಸು 35 ದಾಟಿಲ್ಲ ಎಂದಾಗ, ವಯಸ್ಸು ಬಿಡಿ, ರಾಯರಿಗೆ 50-55 ಆಗಿರ್ಬೋದೇನೋ. ನೋಡಲು ಇನ್ನೂ ಹುಡುಗನಂತಿದ್ದಾರೆ. ಹೆಚ್ಚೆಂದರೆ ಒಂದಿಪ್ಪತ್ತು ವರ್ಷಗಳ ವ್ಯತ್ಯಾಸ ತಾನೆ. ಗಂಡಸರ ವಯಸ್ಸು ಲೆಕ್ಕಕ್ಕೆ ಬರುವುದಿಲ್ಲ. ಲೆಕ್ಕವಿಲ್ಲದಷ್ಟು ಹಣವಿರುವಾಗ ನಿಮ್ಮ ಮಗಳಿಗೆ ಈಗಾಗಲೇ 2 ಮದುವೆಯಾಗಿದೆಯಲ್ಲ, ಇನ್ನೆಂತಹ ಗಂಡ ಸಿಗುತ್ತಾರೆ ಎಂದರು ಸುಂದರಮ್ಮ. ಮದುವೆ ಎನ್ನುವ ಶಬ್ದವೇ ಜಾನಕಿಗೆ ಹೆದರಿಕೆ, ವಾಕರಿಕೆ ಹುಟ್ಟಿಸಿತು. ಮನಸ್ಸು ದೇಹವೆರಡನ್ನು ಒಂಟಿತನಕ್ಕೆ ಒಗ್ಗಿಸಿಕೊಂಡಿದ್ದಳು. ತಾನಾಯಿತು ತನ್ನ ಕೆಲಸವಾಯಿತು ಎಂದುಕೊಂಡಿದ್ದವಳಿಗೆ ಮದುವೆ ಎಂದರೆ ಕುಮುಟಿ ಬೀಳುವಂತೆ ಮಾಡುತ್ತಿತ್ತು. ಬೇಡವೆಂದರೂ ವಿಧಿ ಬಿಡಬೇಕಲ್ಲ. ನನ್ನ ನಂತರ ನಿಂಗ್ಯಾರು ಮಗಳೇ ಎಂದ ಅಮ್ಮನ ಕಣ್ಣೀರಿಗೆ ಕರಗಿ ತನಗಾಗಿ ಅಲ್ಲದಿದ್ದರೂ ಅಮ್ಮನ ಮುಖದಲ್ಲಿ ನಗುವನ್ನು ನೋಡಲು, ರಾಯರನ್ನು ನೋಡಲು ಒಪ್ಪಿದಳು. ನೋಡಲು ಸುಂದರವಾಗಿದ್ದರೂ ಗಂಭೀರ ಮುಖಭಾವ, ಹುಟ್ಟಿದ್ದು ಸಾಧಾರಣ ಸೀರೆಯಾಗಿದ್ದರೂ ಶ್ರೀಮಂತಳಂತೆ ಕಾಣುವ ಜಾನಕಿ ರಾಯರಿಗೆ ಮೊದಲ ನೋಟಕ್ಕೆ ಒಪ್ಪಿಗೆಯಾದಳು. ಅತ್ತ ಹುಡುಗುತನವೂ ಇಲ್ಲದ, ಇತ್ತ ವೃದ್ಧರಂತೆ ವೈರಾಗ್ಯವಿರದ ವಯಸ್ಸು, ಅಂತಸ್ತಿಗೆ ತಕ್ಕಂತೆ ನಡೆ ನುಡಿಯುಳ್ಳ ಶ್ರೀಮಂತಿಗೆಯ ಅಹಂಭಾವವೂ ಇಲ್ಲದ ರಾಯರು ಮನೆಗೆ ಬಂದು ಹೋದ ಮೇಲೂ ಜಾನಕಿಯ ಮನಸ್ಸಿನಲ್ಲಿ ಅಣಕಿದರು. ದುಡುಕಿ ಕೈ ಸುಟ್ಟುಕೊಳ್ಳುವುದು ಬೇಡವೆಂದು ಜಾನಕಿಯನ್ನು ಪ್ರತ್ಯೇಕವಾಗಿ ಭೇಟಿ ಮಾಡಿ ಪರಿಸ್ಥಿತಿ, ವಾತಾವರಣ, ಬಿಸ್ನೆಸ್, ಮನೆಯ ಎಲ್ಲವನ್ನೂ ವಿವರಿಸಿದರು.
ಯಾವುದೂ ಬೇಡವೆಂದು ನಿರ್ಲಿಪ್ತತೆಯ ಹೊದಿಕೆ ಹೊದ್ದವಳಿಗೆ ರಾಯರು ಮತ್ತೆ ಬದುಕುವ ಆಸೆಯ ಕಿಡಿಯನ್ನು ಹೊತ್ತಿಸಿದರು. ಅವಳು ರಾಯರ ಶ್ರೀಮಂತಿಕೆಗೆ ಮರಳಾಗದಿದ್ದರೂ ಅವರ ಗೌರವಯುತ ನಡವಳಿಕೆ ಮತ್ತು ಆಪ್ತತೆಗೆ ನಿಧಾನವಾಗಿ ಅವರತ್ತ ಜಾರಿದಳು. ಅವಳ ಮುಂದಿನ ಭೇಟಿ ರಾಯರ ಮನೆಯಲ್ಲಿ ರಾಯರ ಮಕ್ಕಳೊಂದಿಗಾಗಿತ್ತು. ತನಗಿಂತ ಎತ್ತರವಾಗಿ ಬೆಳೆದು ನಿಂತಿರುವ ಮಕ್ಕಳಿಗೆ ಅಮ್ಮನಾಗಲು ಹೊರಟವಳಿಗೆ ಹೆದರಿಕೆ ಎನಿಸಿತ್ತು. ಮಕ್ಕಳು ಸ್ನೇಹದಿಂದ ಅವಳೊಡನೆ ವ್ಯವಹರಿಸಿದಾಗ ಮನಸ್ಸು ನಿರಾಳವಾಯಿತು. ಮತ್ತೊಂದಿಷ್ಟು ಜವಾಬ್ದಾರಿಯುತ ಸುಖದ ದಿನಗಳು. ಮಕ್ಕಳದು ಒಬ್ಬೊಬ್ಬರದ್ದಾಗಿ ಮದುವೆಯಾಯಿತು. ಮಕ್ಕಳಿಗೆ ಮದುವೆ ಮಾಡಲು ಮದುವೆಯ ಮಂಟಪದಲ್ಲಿ ಕೂತಾಗ, ಭಾಗ್ಯವೆಂದರೆ ಇದೇ ನೋಡು, ಹೊರಲಿಲ್ಲ ಎರಲಿಲ್ಲ, ಎಲ್ಲ ಶುಭ ಕಾರ್ಯಗಳನ್ನು ಮುಂದೆ ನಿಂತು ಮಾಡಿದಳು ಎಂದು ಅವಳ ಮುಂದೆಯೇ ಕೂಕವಾಡಿದರು. ಆಗ ಜಾನಕಿಗೆ ತಾನು ಅನುಭವಿಸಿದ ಕಷ್ಟ ನಿಮಗೇನು ಗೊತ್ತು ಬಿಡಿ ಎಂದು ಹೇಳಬೇಕೆನಿಸಿತು. ಆದರೂ ಸಂಯಮದಿಂದ ಮುಗುಳ್ನಕ್ಕಳಷ್ಟೇ. ಎಲ್ಲವೂ ಒಂದು ನೆಲೆಗೆ ಬಂತು ಎನ್ನುವಾಗ ಸಂಸಾರದ ನೌಕೆ ಮತ್ತೆ ದಡಕ್ಕೆ ಅಪ್ಪಳಿಸಿತು. ಕೊರೋನಾ ಬಂದು ರಾಯರು ಆಸ್ಪತ್ರೆ ಸೇರಿದರು. ತಿಂಗಳ ಕಾಲ ಐಸಿಯುನಲ್ಲಿ ಜೀವನ್ಮರಣದ ಮಧ್ಯೆ ಜೋತಾಡಿದವರು. ಮೃತ್ಯುವನ್ನು ಗೆದ್ದರು. ಆದರೆ ಆರೋಗ್ಯ ಮಾತ್ರ ಮರೀಚಿಕೆಯಾಗಿತ್ತು. ಸ್ವಲ್ಪ ನಡೆದಾಡಿದರೂ ಸುಸ್ತಾಗುತ್ತಿತ್ತು. ಕೂಡಲೇ ಇನ್ಫೆಕ್ಷನ್ ಆಗುತ್ತಿತ್ತು. ಇದರಿಂದ ಮತ್ತೆ ಹಾಸಿಗೆಗೆ ಅಂಟಿಕೊಂಡರು. ಕ್ರಮೇಣ ಆರೋಗ್ಯ ಸುಧಾರಿಸುವ ಬದಲು ಮತ್ತೂ ಹದಗೆಟ್ಟಿತು. ಮನೆಯೇ ಆಸ್ಪತ್ರೆಯಾಯಿತು. ಜಾನಕಿ ತನಗೆ ಪ್ರೀತಿ, ಕುಟುಂಬ, ಶ್ರೀಮಂತಿಕೆ ಕೊಟ್ಟ ರಾಯರನ್ನು ಯಾವ ಬೇಜಾರು ಇಲ್ಲದೆ ಬಹಳ ತಾಳ್ಮೆಯಿಂದ ಪ್ರೀತಿಯಿಂದ ನೋಡಿಕೊಂಡಳು. ಜೀವನದಲ್ಲಿ ಉಯ್ಯಾಲೆಯಲ್ಲಿ ಕುಳಿತಂತೆ ಮೇಲೆ ಕೆಳಗೆ ಜಿಗಿದಾಡಿ ಸುಸ್ತಾದರೂ ಮತ್ತೆ ಚಿಗುರಿಕೊಳ್ಳುವ ಜಾನಕಿಗೆ ವಯಸ್ಸಿನ್ನೂ 43. ಜಾನಕಿಯ ದೃಷ್ಟಿ ಮಾನಿಟರ್ನತ್ತ ಹೋಯಿತು. ರಾಯರ ಪ್ರಾಣವಾಯು ಕತ್ತಲಲ್ಲೂ ಮೇಲೆ ಕೆಳಗೆ ಜಿಗಿದಾಡುವುದು ಕಾಣಿಸಿತ್ತು. ಇದರಂತೆ ಅಲ್ಲವೇ ತನ್ನ ಜೀವನ ಎನಿಸಿತು. ಎಲ್ಲಿಯವರೆಗೆ ಈ ಗೆರೆ ಮೇಲೆ ಕೆಳಗೆ ಓಡುತ್ತಿರುತ್ತದೋ ತನ್ನ ಜೀವನಕ್ಕೆ ತೊಂದರೆ ಇಲ್ಲ. ರಾಯರ ಜೀವ ಮಾತ್ರ ಅಲ್ಲ, ತನ್ನ ಜೀವನವು ಇದೇ ಗೆರೆಯನ್ನು ಅವಲಂಬಿಸಿದೆ. ಮಕ್ಕಳು ಆಡಿಕೊಳ್ಳುತ್ತಿದ್ದ ಮರುಮದುವೆ ನೆನಪಿಗೆ ಬಂದು ಕಣ್ತುಂಬಿ ಬಂತು. ಮದುವೆ ಎಂದರೆ ಏನೆಂದುಕೊಂಡಿದ್ದಾರೆ ಇವರು? ಛೇ, ಮೂರು ಮದುವೆ ಕಳೆಯುವುದರಲ್ಲಿ ಮೂರು ಜನ್ಮ ತಳೆದಂತಾಯಿತು ಎಂದುಕೊಂಡಳು. ಅಷ್ಟಕ್ಕೆ ಮನದ ಮೂಲೆಯಲ್ಲಿ ಧ್ವನಿಯೊಂದು ಕೇಳಿಸಿತು. ಮೂರು ಮದುವೆ ಸರಿಯಾಗಿ ಲೆಕ್ಕ ಹಾಕು. ನಿನ್ನ ಜೀವನದ ಪ್ರಥಮ ಪುರುಷ ಗೋಪಿಯನ್ನೇಕೆ ಲೆಕ್ಕ ಹಾಕಲಿಲ್ಲ ಎಂದಾಗ ಜಾನಕಿಯ ದೇಹ ನಡುಗಿತು. 8ನೇ ಕ್ಲಾಸ್ನಲ್ಲಿದ್ದಾಗ ಅಜ್ಜಿ ಮನೆಗೆ ಹೋದಾಗ ಪಕ್ಕದ ಮನೆಯ ಗೋಪಿಯೊಡನೆ ಆಡಿದ ಮದುವೆ ಆಟ. ಮದುವೆ ಆಟದಿಂದ ಹೊಟ್ಟೆ ದೊಡ್ಡದಾಗಿತ್ತು. ಹೊಟ್ಟೆಯಲ್ಲಿ ಓಡಾಡಿದ ಮಗುವನ್ನು ಬಲವಂತವಾಗಿ ಕಿತ್ತು ಬಿಸಾಡಿದ್ದು. ಸಹಿಸಲಾರದ ನೋವು, ಅದರಿಂದ ಗರ್ಭಕೋಶಕ್ಕಾದ ಪೆಟ್ಟು ಎಲ್ಲವೂ ಒಂದೊಂದಾಗಿ ನೆನಪಾಯಿತು. ಅಂದರೆ ತನ್ನ ಜೀವನದಲ್ಲಿ 4 ಪುರುಷರು ಬಂದು ಹೋಗಿದ್ದಾರೆ. ಇನ್ನೆಂದು ಪಾಂಚಾಲಿಯಾಗುವೆ ಮದುವೆಯಾದರೆ ಎನಿಸಿದಾಗ ದುಃಖದ ಕಟ್ಟೆ ಹೊಡೆಯಿತು. ಹೇ ದೇವಾ, ಇಲ್ಲಿ ನನ್ನದೇನು ತಪ್ಪಿದೆ? ಅರಿಯದೆ ಆದದ್ದಲ್ಲವೇ? ಇಲ್ಲಿ ನನ್ನ ಪಾತ್ರವೇನಿದೆ? ಪಾಂಚಾಲಿಯಾಗುವ ವಿಧಿ ನನ್ನದಾಗಿಸಬೇಡ ಎಂದು ಗಟ್ಟಿಯಾಗಿ ಅತ್ತಳು. ಅಳಬೇಡ ಎಂದು ಸುಮ್ಮನಾಗಿಸುವವರು ಮಾತಾ ಎಂದಿನಂತೆ ಯಾರೂ ಇರಲಿಲ್ಲ ಜಾನಕಿಗೆ.
ಬೆಳಿಗ್ಗೆ 8 ಗಂಟೆಯಾದರೂ ರಾಯರ ಕೋಣೆಯಿಂದ ಯಾವ ಶಬ್ದವೂ ಇಲ್ಲದು ನೋಡಿ ಮಗ ಅವಿನಾಶ್ ರಾಯರ ಕೋಣೆಯ ಬಾಗಿಲು ದೂಡಿದ. ಅವನ ಕಣ್ಣು ಮೊದಲು ಮಾನಿಟರ್ನತ್ತ ಹೋಯಿತು. ರಾಯರ ಜೀವನ ಇನ್ನೂ ಮಿಡಿಯುತ್ತಿದೆ ಎಂದು ತಿಳಿಸುವಂತೆ ಗೆರೆ ಇನ್ನೂ ಏರಿಳಿಯುತ್ತಿತ್ತು. ಅವಿನಾಶ ನಿಟ್ಟುಸಿರು ಬಿಟ್ಟ. ಜಾನಕಿಯತ್ತ ತಿರುಗಿ ನೋಡಿದಾಗ ಗೋಡೆಯತ್ತ ಮುಖ ಮಾಡಿ ಮಲಗಿರುವುದು ಕಾಣಿಸಿತು. ಬೆಳಿಗ್ಗೆ 5 ಗಂಟೆಗೆಲ್ಲ ಏಳುವ ಮಮ್ಮಿಗೇನಾಯಿತು ಎಂದುಕೊಂಡು ಮಮ್ಮಿ ಎನ್ನುತ್ತಾ ಅವರನ್ನು ಮುಟ್ಟಿ ಎಬ್ಬಿಸಲು ನೋಡಿದ. ಎಷ್ಟು ಎಬ್ಬಿಸಿದರೂ ಏಳದು ನೋಡಿ ಅನುಮಾನವಾಯಿತು. ಅಷ್ಟರಲ್ಲಿ ರಾಯರನ್ನು ಪರೀಕ್ಷಿಸಲು ಬಂದ ವೈದ್ಯರು ಜಾನಕಿ ಸತ್ತಿರುವ ವಿಷಯ ತಿಳಿಸಿದರು. ಸ್ವಲ್ಪ ಹೊತ್ತಿನಲ್ಲಿ ಮಾನಿಟರ್ನಲ್ಲಿ ಗೆರೆಗಳು ವಿಪರೀತವಾಗಿ ಏರಿಳಿದು ಸರಳ ರೇಖೆಯಲ್ಲಿ ಸಾಗಿ ರಾಯರ ಹೃದಯ ಸ್ತಂಭವಾದುದನ್ನು ತಿಳಿಸಿತ್ತು. ಕೊನೆಯವರೆಗೂ ರಾಯರನ್ನು ಸೇವೆ ಮಾಡಿ ಮುತ್ತೈದೆಯಾಗಿ ತೀರಿಕೊಂಡ ಜಾನಕಿ ಅದೃಷ್ಟವಂತಳು ಎಂದರು ಎಲ್ಲರೂ. ರಘುರಾಮರಾಯರು ಮತ್ತು ಜಾನಕಿಯ ಜೋಡಿ ಕೇವಲ ಹೆಸರಿನಲ್ಲಿ ಮಾತ್ರವಲ್ಲ, ನಡವಳಿಕೆಯಲ್ಲೂ ಎಂದರು ಮತ್ತೆ ಕೆಲವರು. ಕಡೆಗೂ ವಿಧಿ ಜಾನಕಿ ಪಾಂಚಾಲಿಯಾಗುವುದನ್ನು ತಪ್ಪಿಸಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.